ಮಗ ಕೆಂಪವ್ವ ಹುಷಾರಾಗಿದ್ದಾಳಂತ? ಹ್ಞೂ, ಹುಷಾರಾಗಿದ್ದದಂತೆ. BP low ಆಗದೆ ಅಂದ್ಬಿಟ್ಟು ಅದೇನೋ ಗ್ಲುಕೋಸ್ ಹಾಕಿದ್ರಂತಪ್ಪ, ಮೆಡಿಸಿನ್ ಎಲ್ಲ ಕೊಟ್ರಂತೆ. ಅಯ್ಯೋ ಸುಮ್ಕಿರು, ಏನೇನಾರ ಬರೀ ಏಟ್ನೆ ಒಳಗೆ ಜಾಸ್ತಿ ಕತೆ. ಬ್ಯಾಡ್ದದ್ಕಿರ ಟೆನ್ಷನ್ ತಕೊಂಡು ಹಂಗೆ ಮಾಡ್ಕೊಂಡು ಕೂತಾಳೆ ಕಣ. ಏನು ಸರಿ ಇಲ್ವಕ್ಕ? ಯಾರಿಗೇನು ಸರಿ ಇಲ್ಲ? ಕೆಂಪಿಗೆ ಕಣೆ. ಯಾಕ ಕಣೆ, ನೆನ್ನೆಯಿಂದನೂ ಹುಷಾರಿಲ್ದನೆಯ ಅಡ್ಮಿಟ್ ಮಾಡಿದಾರಂತೆ, ಗ್ಲುಕೋಸ್ ಹಾಕಿದಾರಂತೆ. ಅವಳಿಗೇನವ ಅಚ್ಚುಕಟ್ಟಾಗಿ ಉಣ್ಕ ತಿನ್ಕೊಂಡಿರಕ್ಕೆ ರೋಗವ ಏನು? ಕಡ್ದು ಕಟ್ಟೆ ಹಾಕೊಳಂಗೆ ಏನು ಮೈ ಮ್ಯಾಗ ಕೆಲಸ ಹೇಳ್ಕತ್ ಮಾಡ್ತಾಳೆ. ಏನು ಕೆಲಸ ಸಾಕಕ್ಕಿಲ್ಲ ಅವ್ಳ ಕೈಲಿ. ಸುಮ್ಮನೆ ಮುಟ್ಟಿದ್ನೆ ಮುಟ್ಕೊಂಡು ಮುಟ್ಟಿದ್ನೆ ಮುಟ್ಕೊಂಡು ಏನು ಅವಳೆ ಸರಿ ಯಾಕು ಹೆಂಗ್ಸು ಅದೇನೋ ಅಂತಿದ್ರಂತೆ, ಹಂಗೆ ಆಯ್ತು ಕತೆ. ಯಾಕಂತ ಚೆನ್ನಾಗೇ ಇದ್ಲಲ್ಲ ಅವತ್ತು? ಏನಪ್ಪ, ಪಟೇಲಪ್ಪನ ಮನೆ ತಗೊಂಡವ್ರಲ್ಲ, ಆ ಮನೆಗೆ ಹೋಗಿ ತಾಸಿ ಗುಡ್ಸಿ ಅದು ಮಾಡ್ಬತ್ತಂತೆ. ಎಲ್ಲೋ ಆಲಸ್ಯ ಆದಂಗೆ ಆಗಿರ್ಬೇಕು, ಅದ್ಕಂಗೆ ಆಗೋದಕ್ಕೆ ತಾಕು. ಅಯ್ಯೋ ಬಡ್ಕೊಂಡೆ ನಾನು, ಆ ಮನೆ ತಗೊಳೋದು ಬೇಡ ಅಂತ. ನನ್ನ ಮಾತ ಯಾರು ಕಿವಿ ಮೇಕ್ ಹಾಕೊಂಡ್ರೆ ಹ್ಞೂ ನನಗೇನು ಆಮೇಲೆ ಸುಮ್ಮನೆ ತಗೆ ತಗೊಂಡ್ರು ತಗೊಳ್ಳಿ ಅಂತ ಸುಮ್ಮನೆ ಆದೆ. ಸರಿ ಇಲ್ಲ ಕನಕ, ಮೊದಲೇ ನಿನ್ಗೆ ಗೊತ್ತಿಲ್ವಾ ಮನೆ ಬಗ್ಗೆ ಹೆಂಗೆ ಅಂತ? ಏನು ನಿಮಗ ಏನು ನನಗೇನು ಗೊತ್ತನೇ, ಅದೇನು ಗೊತ್ತಿಲ್ವಂತೀಯಲ್ಲ? ಅಯ್ಯೋ ಪಟೇಲಪ್ಪ ತಾತ ಇಲ್ವಕ್ಕ, ಆ ಒಯ್ಯ ಮನೆ ಕೆಲ್ಸದೊಳ್ನ ಮಾಡ್ಕೊಬಿಟ್ಟಿದ. ಮಾಡ್ಕೊಬಿಟ್ಟು ಅದೇನೇನೋ ಕತ್ತಿ ಬಸ್ರು ಮಾಡ್ಬಿಟ್ಟಿದ್ದಂತೆ, ಬಸ್ರಾಗ್ಬಿಟ್ಟಿದ್ಲಂತೆ. ಇನ್ನು ಎಲ್ರಿಗೂ ಗೊತ್ತಾರ ಪ್ರಚಾರ ಆದರೆ ಇನ್ನು ಮಾನ ಮರ್ಯಾದೆ ಹೋಯ್ತದೆ. ಊರು ಪಟೇಲಪ್ಪ ನಾನು ಈ ಕೆಲಸ ಮಾಡೋನಿಲ್ಲ ಅಂತ ಜನಗಳು ಆಡ್ಕೋತಾರೆ ಅಂದ್ಬಿಟ್ಟು ಹೊಡೆದಾಕ್ಬಿಟ್ಟು ಬಾವಿಗೆ ಎಸ್ಬಿಟ್ಟಿದ್ರು. ಅದು ಹಂಗೆ ಅಂತರ್ಪಿಚಾಚಿಯಾಗಿ ಅಲ್ಲಿತ ಕೂತಿದಂತೆ ಕನ್ಯಾಕ. ನೀನು ಏನಾರು ಅನ್ಕೋ, ನನಗೆ ಆ ಮನೆ ಒಳಗೆ ಹೋಗೋಕ್ಕೆ ಮನ್ಸು ಬರಕಿಲ್ಲ ಕಣೆ. ಆ ಮನೆ ಒಳಗೆ ಹೋಗೋಕ್ಕೆ ಮನ್ಸು ಬರ್ತಿಲ್ಲ ನನಗೆ. ಅದಾದಮೇಲೆ ತಾನೇ ಹಿಂಗೆಲ್ಲ ಗ್ರಹಗತಿಗಳು ಆ ಮನೆ ತಕಂದ್ಮೇಲೆ ತಾನೇ ನಡಿಬಾರ್ದಲ್ಲ ನಡೆದು ಹಿಂಗೆ ಲತಾ ನೋಡು, ಈಗ ಗೋವಿಂದನ ಸಂಸಾರ ಹಾಳಾಯ್ತು. ಯಾವ್ಯಾವ ಥರ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಆಯ್ತದೆ ಅಂತ. ಏನಾರು ಒಂದು ಕಾರ್ಯ ಮಾಡಬೇಕು ಅಂದ್ರೆ ಕೈಗೊಂಡ್ರು ಸಾಧ್ಯವೇ ಆಯ್ತಿಲ್ಲ. ಈಗ ಇವಳನ್ನ ಅಚ್ಚುಕಟ್ಟಾಗಿ ಕಳಿಸ್ಬೇಕು, ನೋವೇನೆ ತಕವ ಗಂಡ ಮನೆಗೆ ಒಳ್ಳೆ ಚೆನ್ನಾಗಿ ಮಾಡಿ ಕಳಿಸ್ಬೇಕು ಅನ್ಕೊಂಡು ಅಷ್ಟೊತ್ಕರು ಅತ್ತೆ ಮಾವ ಜಗಳ ತೆಗೆದ್ರು. ಅದು ಇಲ್ದಂಗೆ ಆಯಿತು. ಹಂಗೆ ಸರಿ ಇಲ್ಲ ಕಣ್ಯಾಕ, ಸರಿ ಇಲ್ಲ, ಭಾಳ ಕಷ್ಟ ಅದ ಜೀವನ. ಆ ಮನೆ ತಗೋಬೇಕಾದ್ರೆ ನಾನು ಹೇಳ್ದೆ ಅದು ಬೇಡ, ಪಟೇಲಪ್ಪನ ಮನೆ ತಗೊಳ್ಳೋದು ಬೇಡ ಅಂತ ನಾನು ಹೇಳಿದ್ದೆ ಅಕ್ಕ. ಎಲ್ಲ ಉಂಟ್ಕೊಂಡ್ರಲ್ಲ, ಅಯ್ಯೋ ನನ್ನಿಂದ ಯಾಕೆ, ನನ್ನಿಂದ ನೋಡು ಮೂವನೇ ಹೊಟ್ಟೆ ಉರಿ ಮಾಡ್ತಾಳೆ, ಕರ್ಬುಲ್ತಾನ ಮಾಡ್ತಾಳೆ ಅಂತ ಅನ್ಕೋತಾರೆ ಅಂದ್ಬಿಟ್ಟು ನಾನು ಬೇಡ ಅಂದಿದ್ದು ಕಣ್ಯಾಕ. ಮೊದಲು ನಾವು ಕಂಡ್ರೆ ಹಾಕಿಲ್ಲ, ಅದು ಯಾಕೆ ಬೇಕು, ನಾವು ಒಂದು ಅಂದ್ಬಿಟ್ಟು ಎರಡು ಅನ್ಸ್ಕೋಬೇಕಲ್ಲ ಅಂದ್ಬಿಟ್ಟು ನಾನು ತೆಪ್ಪಗೆ ಬಾಯಿ ಮುಚ್ಕೊಂಡು ಸುಮ್ಮನೆ ಅದೇ. ಹಂಗೂ ಬೇಡ, ಅಲ್ಲೇ ಅರ್ಥ ಮಾಡ್ಕಣ್ಯಾಕ. ನಾನು ಹೇಳೋದು ಪಟೇಲಪ್ಪನಿಗೆ ಏನವ ದುಡ್ಡು ದರದ್ರೆ ಹುಟ್ಟದ ಕಾಲದಿಂದ ಇವತ್ತೊಂದು ಕಾಲು ಕಂಟ್ಲುವೆ ಇನ್ನುವೇ ಈ ತಲೆ ಮೇಲೆ ಕುತ್ಕೊಂಡು ಉಂಡ್ರು ಕರ್ಗಕ್ಕಿಲ್ಲ ಆಸ್ತಿ ಬದುಕು ಭಾಳ. ಹಂಗೆ ಅವ್ರು ಅಯ್ಯ ಅವ್ರ ಅಪ್ಪ ಎಲ್ಲ ಸಂಪಾದನೆ ಮಾಡಿ ಮುಡ್ಬಿಟ್ಟು ಹೋಗಾರೆ. ಅವ್ನು ಮಾರ್ಬೇಕಾದ ದರ್ರುವೆ ಇತ್ತಿತ್ತಿಲ್ಲ ಕನಕ. ಅವನು ನಮ್ಗೆ ಗಂಟಾಗ್ತಕ್ಕಂಥ ಮಾಡು. ಆಮೇಲಿಂದ ಕಮ್ಮಿ ಅಂದ್ರೂ 35 ಲಕ್ಷ 40 ಲಕ್ಷ ಭಾಳ 25 ಲಕ್ಷ ಕೊಟ್ಟ ಅಂದರೆ ಅರ್ಧಕ್ಕರ್ಧ ಯಾರಕ್ಕ ಯಾರು ದಂಡ ಮಾಡ್ಕೊಂಡು ಕೊಟ್ಟರು ಹೇಳು? ಅಲ್ಲೇ ಯಾರು ತಗೋಕಿಲ್ವಾ? ಇದೇನೋ ಮಸ್ಲತ್ತದೆ ಅಂತ ಏನೋ ಅಂಟಾಕ್ಬೇಕು ಅಂದ್ಬಿಟ್ಟು ಅಂಟಾಕೋನೆ ಅಂತ. ಹಂಗೆ ನಾನು ಅವನಿಗೂ ಸುಬ್ಬನಿಗೂ ಹೇಳ್ದೆ ಬೇಡಕಲ್ಲ ಮಗ ಅಂತ. ನನ್ನ ಮಾತು ಕೇಳಕ್ಕೆ ರೆಡಿ ಆಗಿದ್ರವ.
ನನ್ನ ಮಾತು ಕೇಳಾರ ಅವರು. ಅದಕ್ಕೆ ನನಗೆ ಏನೇ ಏನಾರು ಮಾಡ್ಕೊಳ್ಳಿ ಅಂತ ಸುಮ್ಮನೆ ಅದೇ. ಆದ್ದರಿಂದ ನಿಂಗೆಲ್ಲ ಆಯ್ತದೆ ಅಂತೀನಿ. ಈಗ ನೋಡು, ಆ ಮನೆ ಕ್ಲೀನ್ ಮಾಡೋಕ್ಕೆ ಅಂತ ಹೋಗ್ಬಿಟ್ಟು ಹಿಂಗೆ ಆಗದೆ ಅಂದರೆ ಅಲ್ಲೇ ಅರ್ಥ ಮಾಡ್ಕೊಳ್ಳಿ ಯಾಕ ನೀನೇ. ಇನ್ನು ಬೇರೆ ದೂರ ಕಂಟ ಬೇಡ, ಅದನ್ನೇ ಅರ್ಥ ಮಾಡ್ಕೊ, ಏನು ಸಮಾಚಾರ ಏನು ಅಂದ್ಬಿಟ್ಟು. ಅಯ್ಯೋ ಅದಷ್ಟೇ ಅಲ್ಲಕ್ಕ ಸುಮ್ಕಿರಜ್ಜಿ, ನೀನು ಹೆಂಗೋ ಅಲ್ತಕ್ ಹೋದಲ್ಲ, ತೋಟ ತಕ್ಕ ಹೋದ್ಮೇಲೆ ಜನಗಳೆಲ್ಲವ ಹೋಟ್ಲಿಗೆ ಬರೋರು ಎಲ್ಲವ ಯಾಕೆ ಏನು ಏನಂದಿದ್ರಿ ನಿಮ್ಮ ನಿಂಗಮ್ಮನಿಗೆ ಯಾಕೆ ಬೇರೆ ಇದಲ್ಲ ಹಂಗೆ ಹಿಂಗೆ ಏನಕ್ಕೆ ಆಗವ್ರೆ ಅವೆಲ್ಲ ಮನ್ಸು ಕಚ್ಕೊಂಡು ಅಜ್ಜಿ ಕೆಂಪವ್ವ ಕೆಂಪವ್ವ ಇದನ್ನ ಯತ್ನೆ ಮಾಡಿರೋದಕ್ಕೆ ಸುಮ್ಕಿರು, ನಿನ್ಗೆ ಗೊತ್ತಿಲ್ಲ ಕತೆ. ಅಲ್ಲಕನ್ ಮಗ, ನಾನು ಯಾವ ನನ್ನ ಸಾವಂತಿ ಮಗಳು ಕೊಟ್ಲೋ, ಯಾವ ನನ್ನ ಹಾಟ್ಗಳನ್ನ ಕೈಲಿ ಹೇಳಕ್ ಹೋಗಿದ್ನ, ನಮ್ಮ ಮನೆಯವರು ಓಡಿಸ್ಬಿಟ್ಟಾರೆ ನನ್ನ ಇಸ್ಕೊಳ್ದಾನೆಯ, ನಿಮ್ಮ ಮನೆಗೆ ನಾವು ಬತ್ತೀವಿ ಕಣಪ್ಪ ಅಂತ. ಮಾನ ಮರುವುದೇನದು ಬ್ಯಾಡ್ವಾ ಬ್ಯಾಡ್ವಾ ಮಾನ ಮರುವುದೇನದು? ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು, ಸಣ್ಣಕ್ಕಿ ಬಾಯಿ ಮುಣಾಕಂದರು ಗೊತ್ತಾಕಿಲ್ವಾ ಜನಗಳಿಗೆ? ನಾನು ಯಾರಿಗೆ ಹೇಳಕ್ ಹೋಗಿದ್ದಾನು ನಾವೇ, ನೀನು ಹಿಂಗೆ ಹೇಳ್ತೀಯಲ್ಲ ನೀನು? ಅಯ್ಯೋ ಸುಮಾರು ಜನ ಅಲ್ಲಿ ಹೋಟ್ಲ್ ತಕ ಹೋದಾರೆಲ್ಲ ಕೇಳವಂತೆ ಕಣಜ್ಜಿ, ಯಾಕೆ ನಿಂಗೆ ಅಮ್ಮನ ತೋಟ ಕಳ್ಸಿರಿ ಕಳ್ಸಿರಿ ಅಂತ. ಅದಕ್ಕೊಂಚೂರು ಯತ್ನೆ ಮಾಡ್ಕೊ, ಹುಷಾರ್ ತಪ್ಪಿರೋದಕ್ಕೆ ಸುಮ್ಕಿರೋ ಕೆಂಪವ್ವ, ಇಲ್ಲಾಂದ್ರೆ ಯಾಕೆ ಹುಷಾರ್ ತಪ್ಪಿತ್ತು? ಸರಿ ಟೈಮ್ಗೆ ಉಣ್ಕೊಂಡು ತಿನ್ಕೊಂಡು ಆರಾಮಾಗಿರೋದು ಯತ್ನೆ ಮಾಡ್ಬಿಟ್ಟದೆ, ಅದಕ್ಕೆ ಆಗಿದ್ದು. ನೀನೇನು ನೋಡ, ನೀನು ಸಣ್ಣ ಮಕ್ಳಂಗೆ ಆಟ ಮಾಡ್ತೀಯಲ್ಲ ನೀನು ಸುಮ್ಮನೆ, ಯಾರೇನಕ್ಕಿಲ್ಲ ಚಂದ್ವಜಿ. ಮಾನ ಮರ್ಯಾದೆ ಕಳ್ಕೊಳಕ್ಕೆ ಅದೇನು ಚಂದವೇನ ನಿಮಗೆ? ಮನೆ ಗುಟ್ಟ ಮನೇಲೇ ಇರಬೇಕು ಹೊರ್ತು ಅದನ್ನ ರಟ್ಟು ಮಾಡ್ಕೊಂಡ್ರೆ ಮಾನ ಮರ್ಯಾದೆ ಹೆಂಗೆ ಹೋಯ್ತದೆ ಹೇಳು? ಏನಾದ್ರು ಮಾಡ್ಕೊಳ್ಳಿ ನಮ್ಗೆ ಏನು ಸುಮ್ಕಿರ್ನ ಏನಾರು ಹೆಚ್ಚು ಕಮ್ಮಿ ಆಲಿ ಒಳಗೆ ಇವಳು ಗಾಚಾರ ಗರವನ್ನ ತೆಗಿತೀನಿ. ಅದೇನು ಚಂದ ಅಂತಂಗೆ ಆಡೋಳ ಕಣೆ, ಏನ ಕಣೆ ಅಲ್ಲ ಕಣೆ. ಹೊಲ್ತಕ್ಕೆ ಹೋಗಿ 15 ತಿಂಗಳಾಯ್ತಲ್ಲ ನೀನು, ಯಾರು ಆರೇ ಒಬ್ರು ನಿನ್ನ ಕಡೆಯವರು ಇಲ್ಲ ನಿನ್ನ ಮಗಳೇ ಕಣೆ, ನಿನ್ನ ಮಗಳೇ ಬಂದು ಯಾಕವ ಇಲ್ಲಿದ್ದಿ ನಾನು ಇಲ್ವ ನೋಡ್ಕೊತೀನಿ ಅಂತ ಅಂದ್ಲ ಅಂತ ಹೇಳು. ಯಾವತ್ತಿದ್ರು ನೀನು ಎಲ್ಲಿರ್ಬೇಕು ಅಲ್ಲೇ ಇರಬೇಕು ಹೊರ್ತು ಸುಮ್ಮನೆ ನೀನು ಸುಮ್ಮನೆ ಆಡಬಾರ್ದು, ಯಾವ ಥರ ಆಡ್ಬೇಡ ನೀನು. ಅದಕ್ಕೆ ಹಂಗೆ ಎಲ್ಲರೂ ಇಷ್ಟ ಮಾಡ್ಕೊಳ್ಳೋ ಬುದ್ಧಿ ಕಲ್ತಿದ್ದೀನಿ ನೀನು ಚಂದವ. ಈಗ ನೋಡು, ಹುರುಕ್ತು ದೊಂಕ್ತು ಮನೆಯ ಮೇಟಿ ನೀನು, ನೀನು ಎಲ್ಲನೂ ನಿಂತ್ಕೊಂಡು ಅದು ಸರ್ವ್ ಮಾಡಬೇಕು ಹೊರ್ತು ಇನ್ನು ಯಾರ ಕೈಲಾದದು? ಹಾಂ, ನಿಂಗೆ ಗೊತ್ತಾಗಕ್ಕಿಲ್ಲ ನಿನಗೆ? ಹೆಚ್ಚು ಕಮ್ಮಿ ಆದಮೇಲೆ ಇರೋಳೊಬ್ಬ ಸೊಸೆಗೆ ಆಮೇಲೆ ಬಾಯ್ ಬಡ್ಕೊಂಡಿಯಾ, ಆಮೇಲೆ ಹೆಂಗೆ ಇಳಿಸ್ತೀನಿ ಗೊತ್ತಾ ಮರುವದಿಯಾ, ಕಂಡಿದ್ಯಾ ನೀನು ಹೆಂಗೆ ಇಳಿಸ್ತೀನಿ ಅಂದ್ಬಿಟ್ಟು. ಹಂಗಲ್ಲ ಕನಕ, ನಾನೇನಕ್ಕ ಮಾಡಿದನು ಏನೋ ಅವ್ನಿಗೆ ಅವಳಿಗೆ ಅರ್ಥ ಅಳ್ತೆ ಕೊಟ್ಟಿದ್ದಾನ, ಉಣ್ಬೇಡ ತಿನ್ಬೇಡ ಅಂದಿದ್ದಾನಕ್ಕ. ಕರ್ಬಲಿಯಾಗಿ ಕುಚ್ಚರ್ಕೆ ಹೆಂಗೆ ಕುತ್ತರ್ಕ್ ಬುದ್ಧಿ ಕಲ್ತಿರೋಳು ಅವಳು, ಕರ್ಬ ಬುದ್ಧಿ ಕಲ್ತಿರೋಳು ಅವಳು. ಅದು ಬಿಟ್ರೆ ಇನ್ಯಾರು ಇನ್ಯಾರು ಇದು ಮಾಡಕ್ಕೆ ಹೋಯ್ತಿದ್ರು ಹೇಳು? ಅಯ್ಯೋ ಕಾಣೆ ಕಣೆ ಮಗ, ಕಾಣೆ. ಅದು ಏನು ಸರಿಯೋ ತಪ್ಪೋ ಒಂದು ಅರ್ಥ ಹಾಕ್ಯ ನೀವು. ಮನೇಲಿ ತರಾವರಿ ಆಡ್ತೀರಿ ಕದ್ ಪುಣ್ಯ ಮಗ, ತರಾವರಿ ಆಡ್ತೀರಿ. ಏನೋ ಸಾಕಾಗಿ ಬೇಕಾಗಿ ಬತ್ತಾಳ ಕುತ್ಕೊಂಡಾಳ, ಎದ್ದು ಬಿದ್ದು ಹೋಟ್ಲಲ್ಲಿ ಮುಸು ತೊಳೆದು ಬೆಳಿಕೊಂಡು ತೊಳ್ಕೊಂಡು ಪಾಪ 12 20 ಮಾಡ್ಕೊ ಹೋಯ್ತದೆ. ಹೆಂಗೋ ನನ್ನ ಮಗನಿಗೆ ಅಗ್ರ ಆಯ್ತಲ್ಲ ಅನ್ಕೊಂಡು ಎಷ್ಟು ಖುಷಿ ಪಡಬೇಕು. ಅದು ಬಿಟ್ಬಿಟ್ಟು ಹಿಂಗೆ ಆಡ್ತೀಯಲ್ಲ ನೀನು, ಸರಿಯಾ ನೀನು? ಅಯ್ಯೋ ನಾನು ಏನು ಆಡಿದನು, ಸುಮ್ಮನಿರು. ಅದೇನೋ ನಾನು ಏನೋ ಆಡಿಲ್ಲಕತ್ತೆ ನಡಿ ಅಕ್ಕ, 500 ಮನೆ ತಕ ಹೊಟ್ಟು ಬರೋದು ನಡಿಯಕ್ಕ, ಸಾಸನಾರು ಕೇಳ್ಕೊಬರದ. ಆಮೇಲೆ ಯಾರಿಗಾರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಆಮೇಲೆ ಬಾಯ್ ಬಡ್ಕೊಂಡಿಯಾ. ಆಮೇಲೆ ಅಕ್ಕ ಅವತ್ತು ಹೇಳೋದು ಮರ್ತ್ಬಿಟ್ಟೆ, ತಿಮ್ಮ ಅಮಾಸೆ ದಿವಸವ ಅದೇ ಅಕ್ಕ ಪಟೇಲಪ್ಪನ ಮನೆ ಹಿಂದ್ಗಡೆ ಒಂದು ದಾರಿ ಇಲ್ವ ಕಾಲ್ದಾರಿ, ಅದೇ ಯಾಕೋ ಹೋಯ್ತಿದ್ದ ತೊಡಗಲ್ಲ, ಕಾಯಾಗಿ ಬೀಳ್ತವೆ ತಿನ್ಲ ಹಿತ್ಲಲ್ಲಿ ಮನೆ ಹಿಂದ್ಗಡೆ ಸುಬ್ಬ ತಕೊಂಡಿಲ್ವ ಮನೆ ಹಿಂದ್ಗಡೆ ತೆಂಗಿನ ಮರಗಳೆಲ್ಲ ಅವಲ್ಲ ಕಾಯಿ ಬೀಳ್ತವೆ ಅನ್ಕೊಂಡೇನೆ ಹೋಗಿದ್ದೆ. ಹೆಂಗೋ ಅಕ್ಕ ಸುಮ್ಮನೆ ಹೋಗಿದೆ ಕಣಜ್ಜಿ ಅಂತ ಅಂದ ತಿಮ್ಮ, ಸರಿಯಾ? ಆಗ ಹೆಂಗಾಯ್ತು ಗೊತ್ತಾ?
ಆಗ ಹೆಂಗಾಯ್ತಂತೆ ಅಂದರೆ, ಏನು ಅಕ್ಕ, ಇವನು ಒಂದು ಕಾಯಿ ಬಿದ್ದಿತ್ತಂತೆ ಕನಕ. ಅದು ಯಾವುದು ಕಾಂಪೌಂಡಿಂದ ಈಚೆಗೆ ಬಿದ್ದಿದ್ದು, ಈಗ ರೋಡ್ ಕಾಲ್ದಾರಿ ಅದಲ್ಲ ಹಿಂದ್ಗಡೆ, ಆ ದಾರಿಗೆ ಕನಕ. ಅದನ್ನ ಕಾಯಿ ಎತ್ಕೊಳ್ಳೋಕೆ ಅಂತ ಬೊಗ್ದ ತಕ್ಷಣ ಗೊದ್ಲು ಮಟ್ಟ ತಲೆ ಮ್ಯಾಕ್ ಬಿದ್ದು ಕತ್ತು ನೋವು ಅನ್ಕೊಂಡು 3-4 ದಿವಸ ಒಯ್ದ ಮೇಕೆ ಎದ್ದಿತ್ತಿಲ್ಲ ಕನಕ. ಮೇಕೆ ಎದ್ದಿತ್ತಿಲ್ಲ, ಬತ್ತಿದ ಅಲ್ಲಿಗೆ. ಎಲ್ಲಿಗೆ ತೋಟ ತಕ್ಕೆ ನಾನು ಒಬ್ಳೆ ಇರ್ತೀನಲ್ಲ, ನಾನು ಅಂಗಡಿ ಪಂಗಡಿ ಕಳಿಸ್ಬೇಕಾಯ್ತದೆ ಅಂದ್ಬಿಟ್ಟು ಹಿಂಗೆ ಹೊಲ್ತ ಇವನಿಕಲ್ಲ ಮಗ ಅಂತ ಅಂದ್ಬಿಟ್ಟು ನಾನು ಇರ್ಸಿದೆ. ಆಗಾಗ ಬಂದು ನೋಡ್ಕೊಂಡು ಹೋಗೋಣ ನಾನು. ಸಾಮಾನು ಸರಂಜಿ ಏನು ಬೇಕು ತಂದ್ಕೊಡೋನು. ಆಮೇಲೆ ಅವಳು ಅವ್ನು ಇರ್ತಿ ಹಾಲು ಕರಿತಾಳಲ್ಲ, ಅಲ್ಲೇ ಹುಸಿ ಹಾಲು ಬಳಸ್ಕೊಳ್ಳೋಕೆ ಅಂತ ಒಂದು 10 ರೂಪಾಯಿ ಬಳಸ್ಕೊತಿದ್ದೆ ಕಾಪಿಗೆ, ಕಾಪಿ ಟೀ ಕುಡಿಯೋಕೆ ಅಂದ್ಬಿಟ್ಟು. ಡೈಲಿ ಅವನೇ ತಂದು ಕೊಡ್ತಿದ್ನಲ್ಲ, ಅವನು ಅವತ್ತಂಗೆ ಅಂದ, ಅಮ್ಮ ಏನೋ ಅದೇ ಕಣಮ್ಮ, ನಿಮ್ಮ ಮನೇಲಿ ನಿಮ್ಮ ಸುಬ್ಬಣ್ಣ ತಗೊಂಡಿರೋ ಮನೇಲಿ ಏನೋ ಒಂದು ಅದೇ ಮಾತ್ರ ಇರೋದಂತದ್ದು ಇಟ್ವೆ, ಗೊದ್ಲು ಮಟ್ಟೆ ಬಂದು ಒಂದೇ ಒಂದು ಕಾಯಿ ಮುಟ್ಟಿದ್ಕೆ ನನ್ನ ತಲೆ ಮೇಲೆ ಹಂಗೆ ಬೀಳ್ತಲ್ಲ, ನಾನು ಇನ್ನೊಂದು ಚೂರು ಇದಾಗಿದ್ರು ತಲೆ ಮುಂಡೆ ಹೊಡೆದಾಗೋದು, ಆ ಮಟ್ಟಕ್ಕೆ ಆಗೋದು, ಹಿಂಗೆ ಆಗೋಯ್ತಲ್ಲ ಅಂದ್ಬಿಟ್ಟು ಹಂಗಂತ ಹಂಗಂತ ಹೇಳ್ದ ಕನಕ. ಏನು ಅದೇ ಕಣ್ಮಗ, ನನಗೂ ಹಂಗೆ ಅನಿಸ್ತದೆ, ಹೋಗಕ್ಕೆ ಮನ್ಸು ಬರ್ತದ ಅಲ್ಲಿಗೆ ಆ ಮನೆಗೆ, ಯಾವುದೇ ಕಾರಣಕ್ಕೂ ಹೋಗಕ್ಕೆ ಮನ್ಸು ಬರೋಕಿಲ್ಲ ಕಣ್ಮಗ. ಯಾವುದೇ ಹಾಕ ತೊಳ್ದಂಗೆ ಆಯ್ತದೆ, ಯಾರೋ ತೊಳ್ತಾವ್ರೆ ಅನ್ನಂಗೆ ಆಯ್ತದೆ ಕನಕ. ಅಷ್ಟು ಗಾತ್ರಿ ಮನೆ ತಗೋಬೇಡ, ಏನು ಬೇಕಾಗಿತ್ತಿಲ್ಲ ಅಷ್ಟು ಅಪ್ಪ ಮನೆ ಏನು ಮಾಡಕ್ಕೆ. ಅವನು ಪಟೇಲಪ್ಪನ ಮನೆಗೆ ಬಂದು ಅವನೇ ತಗೊಳ್ಳಿ ಅಂದ ಅಂತಂದಾಗಲೇ ಅಲ್ಲೇ ಅರ್ಥ ಆಯ್ಕಿಲ್ವಾ, ಅದೇನೋ ಸಮಸ್ಯೆ ಅದೇ ಯಾಕ. ಅವನು ಸುಮ್ಮನೆ ಇವರಲ್ಲಿ ಸರಿ ಅನ್ನೋ ಲೆಕ್ಕದಲ್ಲಿ ಇವನು ನಮಗೆ ಮಾರಿರೋದು ಸರಿಯಾ, ಅದೇನು ಕತೆ ಏನೋ ಒಟ್ಟಿಗೆ ಅದಂತೂ ಗೊತ್ತಿಲ್ಲಕ್ಕ. ಹೊಸ್ಕೆ 500 ಕೇಳೋರು ಗೊತ್ತಾಯ್ತದೆ ಏನಾರು ಒಂದು ಒಳ್ಳೇದು ಕೆಟ್ಟದ್ದು. ನಿಮಗೆ 500 ತಕ್ಕ ಹೋಗಿ ಒಂದು ಮೈ ಕೇಳ್ಕೊ ಬಂದ್ಬಿಡೋದ, ಯಾಕೆ ಹಿಂಗೆ ಆಯ್ತದದು, ಭಾಳ ಅಲ್ಗೂ ಆ ಮನೆ ಇದಾದ್ಮೇಲೆ ಭಾಳ ಕದ್ನ ಹುಟ್ಟುತ್ತದೆ, ಮನೇಲಿ ನೆಮ್ಮದಿ ಇಲ್ಲ, ಏನು ಎಂತು ಅಂದ್ಬಿಟ್ಟು 500 ಕೇಳ್ಕೊಂಡು ಬರೋಕ್ಕಾಯ್ತದೆ. ನಡಿ ನಡಿನೇ ಎದ್ದಿ ಓಟ್ ಬರೋದ. ನೀನು ಆಡಿ ಚೋಡಿ ಹರ್ಕೊಂಡು ಮನೆ ಮೇಟಿ ನೀನು ಹೆಂಗಿರ್ಬೇಕು ಮನೇಲಿ, ನೀನು ನಗ್ನಗಿತ ಇರ್ದಾನೆ ಬಿಟ್ಟು ನೀನು ಅದನ್ನೇ ಕಟ್ಕೊಂಡು ಅವಕ್ಕೇನೋ ಬುದ್ಧಿ ಇಲ್ದೇ ಮಾತಾಡ್ತಾರೆ ಕಣೆ. ನೀನು ಅದನ್ನ ಒಳ್ಳೇದು ಕೆಟ್ಟದನ್ನ ನೀನು ನೋಡ್ಕೊಂಡು ಹೋಗ್ದಾನೆ ಬಿಟ್ಟು ನೀನು ಇರೋಗಂಟ ನಿನ್ನ ಜವಾಬ್ದಾರಿ ತಾನೇ. ನಡಿ ನಡಿ ಎದ್ದಿ. ಓ ಸರಿ ಕನಕ ಆಯಿತು ನಡಿ ಆಯಿತು ಹೋಗದ. ಈಗ ಇರ್ತಾರೆ ಕತೆ 500. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.